ಟೊಮ್ಯಾಟೋಗೆ ಭಾರಿ ಬೇಡಿಕೆ ಇದೆ. ಆದ್ರೀಗ ರೋಗಬಾಧೆಯಿಂದ ಟೊಮ್ಯಾಟೋ ಕಮರಿ ಹೋಗ್ತಿದೆ. ಲಾಭದ ನಿರೀಕ್ಷೆಯಲ್ಲಿದ್ದ ಅನ್ನದಾತರು ನಷ್ಟ ಅನುಭವಿಸುತ್ತಿದ್ದಾರೆ. ಮತ್ತೊಂದು ಕಡೆ ಬೆಳೆಗಳನ್ನ ಜಿಂಕೆಗಳೇ ಆಹುತಿ ಪಡೆಯುತ್ತಿವೆ.
ಟೊಮ್ಯಾಟೋಗೆ ರೋಗಗಳ ಸಮಸ್ಯೆ, ಕಮರಿತು ರೈತನ ಆಸೆ. ಭರ್ಜರಿ ಲಾಭದ ನಿರೀಕ್ಷೆಯಲ್ಲಿದ್ದ ಅನ್ನದಾತ ಕಂಗಾಲು. Kolar ಜಿಲ್ಲೆ ರೈತರಿಗೆ ಟೊಮ್ಯಾಟೊ ಪ್ರಮುಖ ಬೆಳೆ. ಜೂನ್ನಿಂದ 3 ತಿಂಗಳು ಟೊಮ್ಯಾಟೊ ಸುಗ್ಗಿ. ಸದ್ಯ ಮಾರುಕಟ್ಟೆಯಲ್ಲಿ ಟೊಮ್ಯಾಟೊಗೆ ಒಳ್ಳೆಯ ಬೆಲೆ ಇದೆ. 15 ಕೆಜಿ ಬಾಕ್ಸ್ ಟೊಮ್ಯಾಟೊಗೆ 800ರಿಂದ 1000 ರೂಪಾಯಿ ತನಕ ಸೇಲ್ ಆಗ್ತಿದೆ. ಮಾರ್ಕೆಟ್ನಲ್ಲಿ 1 ಕೆಜಿ ಟೊಮ್ಯಾಟೊ 60ರಿಂದ 70 ರೂಪಾಯಿಗೆ ಮಾರಾಟವಾಗ್ತಿದೆ. ಭರ್ಜರಿ ಬೆಲೆಯಲ್ಲಿ ಬಂಪರ್ ನಿರೀಕ್ಷೆ ಇದ್ದ ಬೆಳೆಗಾರರ ಟೊಮ್ಯಾಟೊವನ್ನ ರೋಗಗಳು ಕಾಡ್ತಿವೆ.
ನಾವಿವತ್ತು Kolar ತಾಲೂಕು ಗದ್ದೆಗಣ್ಣೂರು ಗ್ರಾಮದ ಒಂದು ಟೊಮೆಟೊ ತೋಟದಲ್ಲಿದ್ದೀವಿ. ನಾವು ದೃಶ್ಯದಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು ನಾವು ಈ ಒಂದು ಟೊಮೆಟೊ ಬೆಳೆ ಏನಾಗಿದೆ, ಇದು ಕೇವಲ ಬೆಳೆ ಬಂದಿರುವಂಥ ಒಂದೂವರೆ ತಿಂಗಳಲ್ಲೇ ಸಂಪೂರ್ಣವಾಗಿ ಬೆಳೆ ಹಾಳಾಗ್ತಾ ಇದೆ. ಅಂದರೆ ವೈರಸ್ ರೋಗ ಇದಕ್ಕೆ ಕಾಡಿ ಇಲ್ಲಿ ನಾವು ಹಣ್ಣು ನೋಡ್ಬೋದು. ಇದು ಸೀಡ್ಸ್ ಹಣ್ಣು. ಇದು ತುಂಬ ಅಂದರೆ ಒಂದು ಆಪಲ್ ಅಷ್ಟು ದಪ್ಪ ಬರ್ತಾ ಇತ್ತು, ಆದರೆ ಇದು ಗೋಲಿಗಳ ಥರ ಆಗಿರೋಂಥದ್ದು. ಮತ್ತು ನಾವಿಲ್ಲಿ ಎಲೆ ನೋಡೋದಾದರೆ ಎಲೆ ಸುರುಳಿ ರೋಗ, ಅಂದರೆ ಗಿಡಕ್ಕೆ ಎಲೆ ಸುರುಳಿ ರೋಗ ಬಂದಿರೋದ್ರಿಂದ ಇದು ಫಸಲು ಬರ್ತಾ ಇಲ್ಲ ಮತ್ತು ಗುಣಮಟ್ಟ ಬರ್ತಾ ಇಲ್ಲ.
ಟೊಮ್ಯಾಟೊಗೆ ಡಿಮ್ಯಾಂಡ್ ಇರುವ ಹೊತ್ತಲ್ಲೇ ಬಿಂಗಿ ರೋಗ, ಎಲೆಸುರುಳಿ ರೋಗ, ಬಿಳಿ ವೈರಸ್ ಆವರಿಸಿದೆ. ಎಷ್ಟೇ ಕ್ರಿಮಿನಾಶಕ ಸಿಂಪಡಿಸಿದ್ರೂ ರೋಗ ಹತೋಟಿಗೆ ಬರ್ತಿಲ್ಲ. ಕ್ರಿಮಿನಾಶಕವು ನಕಲಿ ಆಗಿರೋದ್ರಿಂದ ರೈತರು ಪರದಾಡ್ತಿದ್ದಾರೆ.
ಇವತ್ತು ರೈತರು ಏನು ಪಾಪ ಮಾಡಿದ್ದಾರೆ ಅಂತೇಳಿ ನಮಗಂತೂ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ಏನು ಬಿಂಗಿ ರೋಗದಿಂದ ತತ್ತರಿಸಿರುವ ರೈತರ 1 ಎಕರೆ ಬೆಳೆಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನನ್ನು ಜಾರಿ ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾರೆ.
ಟೊಮ್ಯಾಟೊಗೆ ರೋಗಗಳ ಕಾಟ ಒಂದ್ ಕಡೆ, Bidar ನ ರೈತರಿಗೆ ಜಿಂಕೆಗಳು ಕಾಟ ಕೊಡ್ತಿವೆ. Bidar ನ ಮರಕಲ್, ಅಲಿಯಂಬರ್, ಅಷ್ಟೂರು, ಔರಾ ತಾಲೂಕಿನ ಚಟ್ನಾಳ, ಕಮಲನಗರದ ಸೋನಾಳ ಹೊರಂಡಿ ಸುತ್ತಮುತ್ತ ಜಿಂಕೆ ಕೃಷ್ಣ ಮೃಗಗಳ ಕಾಟಕ್ಕೆ ರೈತರು ಕಂಗಾಲಾಗಿದ್ದಾರೆ. ನೂರಾರು ಜಿಂಕೆಗಳ ಹಿಂಡು ಒಟ್ಟೊಟ್ಟಿಗೆ ಹೊಲಕ್ಕೆ ನುಗ್ಗುತ್ತಿದ್ದು ಅರ್ಧ ಗಂಟೆಯಲ್ಲಿ ಬೆಳೆಯನ್ನೇ ತಿಂದು ಹಾಕ್ತಿವೆ. ಉತ್ತಮ ಮಳೆಯಾಯ್ತು ಅಂತ ರೈತರು ಉದ್ದು ಹೆಸರು ಬಿತ್ತಿದ್ರು. ಆದ್ರೆ ಚಿಗುರು ಮೇಲೇಳೋ ಮೊದಲೇ ಜಿಂಕೆಗಳು ಸ್ವಾಹ ಮಾಡ್ತಿವೆ. ಅಂದಾಜು 20,000ಕ್ಕೂ ಅಧಿಕ ಜಿಂಕೆ ಕೃಷ್ಣಮೃಗಗಳು ಜಿಲ್ಲೆಯಲ್ಲಿವೆ. ಹೊಲಕ್ಕೆ ಬರುವ ಜಿಂಕೆಗಳನ್ನ ಓಡಿಸಲು ಹೋದ್ರೆ ಅರಣ್ಯ ಇಲಾಖೆ ಸಿಬ್ಬಂದಿ ರೈತರಿಗೆ ಬೆದರಿಕೆ ಹಾಕ್ತಾರಂತೆ. ಹೀಗಾಗಿ ಸೂಕ್ತ ಪರಿಹಾರ ನೀಡುವಂತೆ ಮತ್ತು ಸಮಸ್ಯೆ ಬಗೆಹರಿಸುವಂತೆ ರೈತರು ಆಗ್ರಹಿಸಿದ್ದಾರೆ.
ಮೂಗರು ಅಣ್ಣ ತಮ್ಮರು ಕೂಡಿ ಮೂವರು ಏನದ ಒಂದೊಂದು ಶಿಫ್ಟ್ ಮಾಡಿದೆವು. 4 ಗಂಟೆ ಒಬ್ಬರು, 4 ಗಂಟೆ ಒಬ್ಬರು, 4 ಗಂಟೆ ಒಬ್ಬರು, ಡೇ ನೈಟ್ ಕಾಯ್ತಾ ಇದ್ದೇವೆ ಅಂದ್ರೂ ಕೇಳ್ತಾ ಇಲ್ಲ. ಅದಕ್ಕೇನದ ಭಾಳಷ್ಟು ಲುಕ್ಸಾನ್ ಆಗ್ಲತ್ತದ. ಒಂದು ಎಕರೆಗೆ 10,000 12,000 ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೆವು. ಮತ್ತು ಬಿತ್ತಣಿಗೆ ಸರಿಯಾಗಿ ಆಗ್ಯದ, ಬೆಳೆ ಸರಿಯಾಗಿ ಬಂದದ ಅಂದ್ರೆ ಮೊಳಕೆ ಎಲ್ಲ ತಿಂದು ಬಿಡ್ಲತ್ತದ.
ಏನೇ ಹೇಳಿ ರೈತರು ಒಂದಿಲ್ಲ ಒಂದು ಕಾರಣಕ್ಕೆ ನಷ್ಟ ಅನುಭವಿಸ್ತಾನೆ ಇರ್ತಾರೆ. ಕಷ್ಟಪಟ್ಟು ಬೆಳೆ ಬೆಳೆದ್ರು ಒಮ್ಮೊಮ್ಮೆ ಬೆಲೆ ಇರೋಲ್ಲ, ಬೆಲೆ ಇದ್ರೂ ಬೆಳೆ ಕೈ ಸೇರದ ಸ್ಥಿತಿಯಾಗಿದೆ. Kolar ದಿಂದ ರಾಜೇಂದ್ರ ಸಿಂಹ ಜೊತೆ ಸುರೇಶ್ ನಾಯಕ್, TV9 Bidar.